ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ Ekadashi ಇದೇ ಮಾರ್ಚ್ ಹತ್ತನೇ ತಾರೀಕಿನಂದು ಸೋಮವಾರದ ದಿವಸ ಆಚರಿಸಲಾಗುತ್ತೆ. ಈ ಏಕಾದಶಿಯನ್ನು ಆಮಲಕ್ಕಿ ಏಕಾದಶಿ ಹಾಗೂ ರಂಗಭರಿ ಏಕಾದಶಿ ಎಂದು ಸಹ ಕರೆಯಲಾಗುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ಆಮಲಕ್ಕಿ ಏಕಾದಶಿಯಿಂದ ಕರೆಯೋದಕ್ಕೆ ಕಾರಣ ಏನು, ಈ ಏಕಾದಶಿಯ ವಿಶೇಷತೆಗಳೇನು ಹಾಗೂ ಯಾವ ರೀತಿಯಾಗಿ ಆಚರಿಸಬೇಕು, ಇದೆಲ್ಲದರ ಜೊತೆಗೆ ಏಕಾದಶಿಯ ಮಹತ್ವವನ್ನು ತಿಳ್ಕೊಳ್ಳೋಣ. ಅಮಲಕ್ಕಿ ಅಂದರೆ ಶ್ರೀಫಲ, ಬೆಟ್ಟದ ನಲ್ಲಿಕಾಯಿಗೆ ಶ್ರೀಫಲ ಅಂತಾನೂ ಹೇಳ್ತೀವಿ. ಕಾರಣ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಯಾದದು. ಆದ್ರಿಂದಲೇ ದೇವಿಗೆ ನಲ್ಲಿಕಾಯಿಯ ಸಿಹಿಯನ್ನು ಮಾಡಿ ನೈವೇದ್ಯ ಮಾಡ್ತೀವಿ. ದೇವಿಗೆ ಏನಕ್ಕಾಗಿ ನಲ್ಲಿ ಮರ ಬಹಳ ಪ್ರೀತಿಯಾದದ್ದು ಅಂದರೆ ಮುಖ್ಯವಾದಂತಹ ಕಾರಣ ಶ್ರೀಮನ್ನಾರಾಯಣನು ದಾಮೋದರ ರೂಪಿಯಾಗಿ ಕೇಶವನಾಗಿ ಅಲ್ಲಿ ನೆಲೆಸಿರೋದು. ಈ Ekadashi ಬಹಳ ವಿಶೇಷವಾದಂತಹ Ekadashi ಅಂತಲೇ ಹೇಳ್ಬೋದು. ಪುಷ್ಯ ನಕ್ಷತ್ರ ಶೋಭನ ಯೋಗದಲ್ಲಿ ಈ ಏಕಾದಶಿನ ಆಚರಿಸಲಾಗುತ್ತೆ. ಉದಯ ತಿಥಿ ಆಧಾರದ ಮೇಲೆ ಹತ್ತನೇ ತಾರೀಕಿನಂದು ಏಕಾದಶಿನ ಆಚರಿಸ್ತೀವಿ. ಆ ದಿವಸ ಬ್ರಹ್ಮ ಮುಹೂರ್ತ ಬೆಳಿಗ್ಗೆ ನಾಲ್ಕು ಗಂಟೆ ಐವತ್ತಾರು ನಿಮಿಷದಿಂದ ಐದು ಗಂಟೆ ನಲವತ್ನಾಲ್ಕು ನಿಮಿಷದವರೆಗೆ ಇರುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡೋಂಥವ್ರು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಬೋದು. ಇಲ್ಲ ಅಂದರೆ ಅಮೃತಕಾಲ ಆರು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ಎಂಟು ಗಂಟೆ ಎರಡು ನಿಮಿಷದವರೆಗೆ. ಆ ಟೈಮಲ್ಲೂ ಆಗಲಿಲ್ಲ ಅಂದರೆ ಶುಭ ಮುಹೂರ್ತ ಒಂಬತ್ತು ಗಂಟೆ ಮೂವತ್ತೊಂದು ನಿಮಿಷದಿಂದ ಹನ್ನೊಂದು ಗಂಟೆವರೆಗೂ ಇರುತ್ತೆ. ಈ ಅವಧಿಗಳಲ್ಲಿ ನಾವು ಏಕಾದಶಿಯ ಪೂಜೆಯನ್ನು ಮಾಡ್ಬೋದು. ಪ್ರತಿಯೊಂದು ಏಕಾದಶಿಗೂ ಅದರದ್ದೇ ಆದಂತಹ ಮಹತ್ವಗಳು, ಮಹಿಮೆಗಳು ಇರುತ್ತೆ. ಆದ್ದರಿಂದ ಆ ದಿನ ಆ ಏಕಾದಶಿಯ ಮಹತ್ವವನ್ನು ಕೇಳಿ ತಿಳಿದುಕೊಳ್ಳೋದ್ರಿಂದಲೇ ಸಾಕಷ್ಟು ಪಾಪಕರ್ಮಗಳು ನಿವಾರಣೆಯಾಗಿ ಪುಣ್ಯ ಲಭಿಸುತ್ತೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಪದ್ಮಪುರಾಣ ಹಾಗೂ ಭಾಗವತ ಪುರಾಣದ ಪ್ರಕಾರ ಇದು ವಸಿಷ್ಠರು ಮಂದಾತನಿಗೆ ತಿಳಿಸುವಂತಹ ಏಕಾದಶಿಯ ಮಹಿಮೆ. ಈ ಒಂದು Ekadashi ಆಗಲೇ ಹೇಳಿದ ಹಾಗೆ ಬಹಳ ವಿಶೇಷವಾದದ್ದು. ಯಾವ ರೀತಿಯಾಗಿ ಆಚರಿಸಬೇಕು, ಯಾವ ರೀತಿಯಾದಂತಹ ದೀಪವನ್ನು ಬೆಳಗಬೇಕು ಇತ್ಯಾದಿ ವಿಷಯಗಳನ್ನು ತಿಳಿಯೋದಕ್ಕೆ ಮುಂಚೆ ಆಮಲಕ್ಕಿ ಏಕಾದಶಿಯ ಮಹತ್ವವನ್ನು ತಿಳ್ಕೊಳ್ಳೋಣ. ಆಮಲಕ್ಕಿ ಅಂದರೆ ಏನು, ಇದನ್ನು ಏನಕ್ಕಾಗಿ ಈ ಹೆಸರಿನಿಂದ ಕರೀತಾರೆ ಅಂದರೆ, ಆಮಲ ಅಂದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಬೆಟ್ಟದ ನಲ್ಲಿಕಾಯಿ, ಇದನ್ನು ಶ್ರೀಫಲ ಅಂತಲೂ ಹೇಳ್ತಾರೆ. ಆ ನಲ್ಲಿಕಾಯಿಗೆ ಸಂಬಂಧಿಸಿದಂತಹ Ekadashi ಆದ್ದರಿಂದ ಇದನ್ನು ಅಮಲಕ್ಕಿ ಅಥವಾ ಆಮಲಕ್ಕಿ ಏಕಾದಶಿ ಅಂತ ಕರೆಯೋದುಂಟು. ಈ ಏಕಾದಶಿಗೆ ಸಂಬಂಧಿಸಿದಂತಹ ಮಹತ್ವವನ್ನು ಭಾಗವತ ಪುರಾಣದಲ್ಲಿ ನಾವು ತಿಳಿಬೋದು. ಹಿಂದೆ ಅತ್ಯಂತ ಪ್ರಸಿದ್ಧನಾದಂತಹ ರಾಜನಿದ್ದ. ಆತನ ಹೆಸರು ಚೈತ್ರರಥ. ಆತ ವಿದಿಶಾ ಎಂಬ ರಾಜ್ಯವನ್ನು ಆಳ್ವಿಕೆ ಮಾಡ್ತಾ ಇದ್ದ. ಆ ರಾಜನ ರಾಜ್ಯಭಾರ ಹೇಗಿತ್ತು ಅಂದರೆ, ಆತನ ರಾಜ್ಯದಲ್ಲಿ ನಾಸ್ತಿಕರೇ ಇರಲಿಲ್ವಂತೆ. ಎಲ್ಲರೂ ಸದಾಚಾರವಂತರೇ. ಯಾವುದೇ ರೀತಿಯಾದ ಸುಳ್ಳು, ಮೋಸ, ವಂಚನೆ ಈ ರೀತಿ ಯಾವ ಒಂದು ಕೆಟ್ಟ ವಿಷಯವೂ ಸಹ ಆ ರಾಜ್ಯದಲ್ಲಿ ಇರಲಿಲ್ಲ.
ಎಲ್ಲ ವರ್ಗದವರು ಪರಸ್ಪರ ಬೆರೆತು ಆಯಾಯ ಕೆಲಸಗಳಿಗೆ ತಕ್ಕಂತೆ ಪರಸ್ಪರ ಗೌರವವನ್ನು ಕೊಟ್ಟು ಸಮಾಜದಲ್ಲಿ ಎಲ್ಲರೂ ಒಂದೇ ಎಂಬ ಭಾವನೆಯನ್ನು ಉಳ್ಳವರಾಗಿದ್ದರು. ಸದಾಕಾಲ ಭಗವಂತನ ಆರಾಧನೆಯನ್ನು ಮಾಡುವಂತಹವರಾಗಿದ್ದರು. ರಾಜನು ಆಗರ್ಭ ಶ್ರೀಮಂತನಾಗಿದ್ದು ಹತ್ತು ಸಾವಿರ ಆನೆಗಳನ್ನು ಹೊಂದಿದ್ದ ಅಂತ ಪುರಾಣಗಳಲ್ಲಿ ಹೇಳಲಾಗತ್ತೆ. ಸಕಲ ಶಾಸ್ತ್ರಗಳನ್ನು ಅರಿತವನಾಗಿ ಗುರು ಹಿರಿಯರಲ್ಲಿ ಭಕ್ತಿಭಾವದಿಂದ ನಡೆದುಕೊಳ್ತಾ ಇದ್ನಂತೆ. ರಾಜ್ಯದಲ್ಲಿ ಜಾರಿಗೆ ತರುತ್ತಿದ್ದಂತಹ ಸಕಲ ಶಾಸನಗಳು ಸಹ ಧರ್ಮದ ಪರವಾಗಿಯೇ ಇರುತ್ತಾ ಇದ್ದವು. ಆದ್ದರಿಂದಲೇ ರಾಜ್ಯದಲ್ಲಿ ಕಾಲಕಾಲಕ್ಕೆ ಮಳೆ ಬೆಳೆಯಾಗಿ ರಾಜ್ಯವು ಅತ್ಯಂತ ಸುಭೀಕ್ಷವಾಗಿತ್ತು. ಆ ರಾಜ್ಯದಲ್ಲಿ ಬಡವರೇ ಇರಲಿಲ್ಲವಂತೆ. ಆ ರೀತಿಯಾಗಿ ರಾಜ ತನ್ನ ಪ್ರಜೆಗಳನ್ನು ಅತ್ಯಂತ ಗೌರವದಿಂದ ಪ್ರೀತಿಯಿಂದ ನೋಡಿಕೊಳ್ತಾ ಇದ್ದ. ಆ ರಾಜ್ಯದಲ್ಲಿದ್ದವರೆಲ್ಲರೂ ವಿಷ್ಣು ಭಕ್ತರಾಗಿದ್ದು ಸದಾಕಾಲ ಹರಿಯ ಧ್ಯಾನದಲ್ಲಿಯೇ ಮುಳುಗಿರ್ತಾ ಇದ್ರು. ಪ್ರತಿಯೊಂದು ವರ್ಗದವರು ತಪ್ಪದೇ ಏಕಾದಶಿಯನ್ನು ಆಚರಿಸ್ತಾ ಇದ್ರು. ವಿಷ್ಣು ಭಕ್ತಿಗೆ ಇರುವಂತಹ ಮುಖ್ಯವಾದ ಗುರುತೇ Ekadashi ಆಚರಣೆ. ಚೈತ್ರರಥನ ರಾಜ್ಯದಲ್ಲಿ ಏಕಾದಶಿಯ ಆಚರಣೆಯಂತೂ ಬಹಳ ನಿಷ್ಠೆಯಿಂದ ಭಕ್ತಿಭಾವದಿಂದ ಉಪವಾಸವಿದ್ದು ಇಡೀ ದಿನ ಭಗವಂತನ ಧ್ಯಾನದಲ್ಲಿಯೇ ಮುಳುಗಿ ರಾತ್ರಿ ಇಡೀ ಜಾಗರಣೆಯನ್ನು ಮಾಡ್ತಾ ಇದ್ರು. ಭಗವಂತನ ಮೇಲೆ ಅಂತಹ ಪರಮ ಭಕ್ತಿ ಉಳ್ಳವರಾಗಿದ್ರು. ಸರ್ವಧರ್ಮಗಳು ಸೇರಿ ಆಚರಿಸುತ್ತಾ ಇದ್ದವು. ಹೀಗೆ ಎಷ್ಟೋ ವರ್ಷಗಳು ಕಳೆದವು. ಒಮ್ಮೆ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ Ekadashi, ಇದೇ ಅಮಲಕಿ ಏಕಾದಶಿಯ ದಿವಸ ರಾಜನು ತನ್ನೆಲ್ಲ ಪ್ರಜೆಗಳ ಜೊತೆಗೆ ನದಿಯಲ್ಲಿ ಸ್ನಾನವನ್ನು ಮಾಡಿ ಅಲ್ಲಿಯೇ ಇದ್ದಂತಹ ವಿಷ್ಣುವಿನ ದೇವಾಲಯದಲ್ಲಿ ಬಂದು ಸೇರಿದ್ದಾರೆ. ಆ ದೇವಾಲಯದಲ್ಲಿ ಒಂದು ಕಳಶವನ್ನು ಇರಿಸಿ ಅಲ್ಲಿ ವಿಶೇಷವಾಗಿ ವಿಷ್ಣುವಿನ ಅವತಾರವೇ ಆದಂತಹ ಪರಶುರಾಮನನ್ನು ಆವಾಹನೆ ಮಾಡಿರ್ತಾರೆ. ಅಂದು ಧಾತ್ರಿ ಮರದ ಕೆಳಗೆ, ಅಂದರೆ ನಲ್ಲಿ ಮರದ ಕೆಳಗಡೆ ಶಾಸ್ತ್ರೋಕ್ತವಾಗಿ ಕಳಶವನ್ನು ಪ್ರತಿಷ್ಠಾಪಿಸಿ ಪರಶುರಾಮನನ್ನು ಆವಾಹನೆ ಮಾಡಿ ನಲ್ಲಿ ಮರದಲ್ಲಿ ಇರುವಂತಹ ದಾಮೋದರ ರೂಪಿ ಭಗವಂತನನ್ನು ಆವಾಹನೆ ಮಾಡಿರ್ತಾರೆ. ಧಾತ್ರಿ ಅಂದರೆ ಮಹಾಲಕ್ಷ್ಮಿ, ಸದಾಕಾಲ ದೇವಿ ವಿಷ್ಣುವಿನ ಜೊತೆಯಲ್ಲೇ ಇರ್ತಾಳೆ. ಆದ್ರಿಂದ ಲಕ್ಷ್ಮಿಯನ್ನು ಸಹ ಆರಾಧನೆ ಮಾಡಿ ಸುತ್ತಲೂ ದೀಪವನ್ನು ಬೆಳಗಿಸಿ ಪರಶುರಾಮರಲ್ಲಿ, ಹೇ ಭಗವಂತ, ಜಮದಗ್ನಿ ರೇಣುಕೆಯ ಮಗನಾದಂತಹ ಪರಶುರಾಮನೇ, ಇಂದು ಈ ನೆಲ್ಲಿ ಮರದಡಿಯಲ್ಲಿ ಕುಳಿತಿದ್ದೀಯಾ, ನಿನಗೆ ಎಲ್ಲರೂ ಸೇರಿ ವಂದಿಸುತ್ತಾ ಇದ್ದೇವೆ. ಬದುಕಿರುವಷ್ಟು ಕಾಲ ನಮಗೆ ಎಲ್ಲ ಅವಶ್ಯಕ ಸುಖಭೋಗಗಳನ್ನು ಕೊಡು, ಹಾಗೆ ಮರಣಾನಂತರ ಮುಕ್ತಿಯನ್ನು ಕೊಡು ಎಂದು ಪರಶುರಾಮನ ಬಳಿ ಪ್ರಾರ್ಥನೆಯನ್ನು ಮಾಡಿಕೊಂಡ್ರು. ಅದಾದ ಮೇಲೆ ನೆಲ್ಲಿ ಮರದಲ್ಲಿ ನೆಲೆಸಿರುವಂತಹ ಧಾತ್ರಿ ದೇವಿಯನ್ನು ಕುರಿತು, ಅಮ್ಮ ದೇವಿ ಧಾತ್ರಿಯೇ, ಚತುರ್ಮುಖನಿಂದ ಉದಿಸಿ ಬಂದವಳೆ, ನಮ್ಮೆಲ್ಲ ಪಾಪಗಳನ್ನು ಪರಿಹರಿಸುವವಳೆ ಎಂದು ನಮಸ್ಕರಿಸಿ ಅರ್ಘ್ಯವನ್ನು ಕೊಟ್ಟಿದ್ದಾರೆ. ನಂತರ ನೆಲ್ಲಿ ಮರದಲ್ಲಿ ಕೆಳಗೆ ಇರುವಂತಹ ಪರಶುರಾಮನಿಗೆ ಪ್ರದಕ್ಷಿಣೆಯನ್ನು ಮಾಡಿ ಆತನನ್ನು ವಿವಿಧ ನಾಮಗಳಿಂದ ಸ್ತುತಿಸಿದರು. ಸರಿ, ರಾತ್ರಿ ಆಯಿತು. ಆದರೂ ಎಲ್ಲರೂ ಅಲ್ಲಿಯೇ ರಾಜನ ಸಹಿತವಾಗಿ ಭಗವಂತನ ಧ್ಯಾನವನ್ನು ಮಾಡುತ್ತಾ, ಹರಿಕತೆಗಳನ್ನು ಕೇಳುತ್ತಾ, ಭಜನೆಯನ್ನು ಮಾಡುತ್ತಾ ದೀಪಗಳು ರಾತ್ರಿಯೆಲ್ಲ ಉರಿಯುತ್ತಲೇ ಇದ್ದವು. ಅಂತಹ ಸಂದರ್ಭದಲ್ಲಿ ಅಲ್ಲಿಗೆ ಒಬ್ಬ ಬೇಡ ಬರ್ತಾನೆ.
ಆತ ಅತ್ಯಂತ ದುಷ್ಟ, ಹೆಚ್ಚಾದ ಕೊಲೆಗಳನ್ನು ಮಾಡಿದವನು. ಆತನ ಜೀವನದಲ್ಲಿ ಹೆಚ್ಚಾಗಿರುವಂತಹ ವಿಷಯ ಅಂದರೆ ಸಾಯಿಸಿರೋದು. ಅಂತಹ ದುಷ್ಟ ಪೂರ್ತಿಯಾಗಿ ಹಸಿವಾಗ್ಬಿಟ್ಟಿದೆ ಅವನಿಗೆ. ದೇವಾಲಯದಲ್ಲಿ ಕಂಡ ದೀಪಗಳ ಬೆಳಕಿನಿಂದ ಏನಾದರೂ ಸಿಗಬಹುದಾ ಅಂತ ಬಂದಿದ್ದಾನೆ. ಅಲ್ಲಿ ಎಲ್ಲರೂ ಉಪವಾಸದಿಂದ ಭಗವಂತನ ಧ್ಯಾನದಲ್ಲಿ ಮುಳುಗಿದ್ದಾರೆ. ಅದನ್ನೆಲ್ಲ ಕಂಡು ತುಂಬ ಆಶ್ಚರ್ಯಚಕಿತನಾಗ್ತಾನೆ. ಅಲ್ಲೇ ದೂರದಲ್ಲಿಯೇ ಕುಳಿತುಕೊಂಡು ಎಲ್ಲವನ್ನ ಗಮನಿಸೋದಕ್ಕೆ ಪ್ರಾರಂಭ ಮಾಡ್ದ. ಕಲಶವನ್ನ, ಪರಶುರಾಮನನ್ನ, ದೀಪಗಳನ್ನ, ದಾಮೋದರನನ್ನ, ಧಾತ್ರಿಯನ್ನ ಕಂಡ. ಅದು ಹೇಗೆ, ಅವರೆಲ್ಲರನ್ನ ಹೇಗೆ ಕಾಣಲಿಕ್ಕೆ ಸಾಧ್ಯ ಅಂದರೆ, ಎಲ್ಲರೂ ಕೊಂಡಾಡುತ್ತಿದ್ದಾಗ ಆ ಬೇಡನಿಗೆ ಕಲಶದಲ್ಲಿ ಪರಶುರಾಮ, ನೆಲ್ಲಿ ಮರದಲ್ಲಿ ದಾಮೋದರ, ಧಾತ್ರಿ ಇರುವುದು ಎಲ್ಲವನ್ನು ಸಹ ಅರಿತುಕೊಳ್ತಾನೆ. ಅವರು ಹೇಳ್ತಾ ಇದ್ದಂತಹ ಕಥೆಗಳು, ಭಜನೆಗಳನ್ನು ಕೇಳ್ತಾ ತನ್ನ ಹಸಿವನ್ನು ಮರೆತು ಅಲ್ಲಿಯೇ ತಾನೂ ವಿಷ್ಣು ಭಕ್ತನಂತೆಯೇ ಎಲ್ಲವನ್ನ ಕೇಳಿ ಕುಳಿತು ಬಿಟ್ಟಿರ್ತಾನೆ. ಬೆಳಗಿನ ಜಾವ ಆಯಿತು. ರಾಜ ಕಲಶ ವಿಸರ್ಜನೆಯನ್ನ ಮಾಡಿ ತನ್ನ ಅರಮನೆಯ ಕಡೆಗೆ ಹೊರಟ. ಉಳಿದ ಜನರು ಸಹ ಜಾಗರಣೆಯನ್ನ ಮುಗಿಸಿ ಅವರವರ ಮನೆ ಕಡೆಗೆ ಹೊರಟರು. ಹಾಗೆ ಬೇಡನೂ ಸಹ ಏನೋ ಒಂದು ಸಂತೋಷದ ವಿಷಯ ನನಗೆ ಸಿಕ್ಕಿದೆ ಅನ್ನುವಂತೆ ಎಲ್ಲರೂ ಹೋದ ಮೇಲೆ ತಾನೂ ತನ್ನ ಮನೆಗೆ ಹೋದನು. ಕಾಲಕ್ರಮೇಣ ಆ ಬೇಡನಿಗೆ ಮುಪ್ಪಾಗಿ ಸಾವಾಯಿತು. ಆಶ್ಚರ್ಯವೆಂದರೆ ಅಂತಹ ದುಷ್ಟ ಬೇಡನಿಗೆ ಎಲ್ಲೋ ಚೂರು ಭಕ್ತಿ ಇತ್ತು. ಆದ್ದರಿಂದಲೇ ಆತ ಒಂದು ದಿನ ಅಮಲಕಿ ಏಕಾದಶಿ ಆಚರಣೆಯನ್ನ ನೋಡಿ ಹಾಗೆ ಉಪವಾಸದಿಂದ ಭಗವಂತನ ನಾಮಾವಳಿಗಳು, ಭಜನೆಯನ್ನ ಕೇಳಿಸಿಕೊಂಡಿರ್ತಾನೆ. ಇದರಿಂದಲೇ ಆತನು ಮುಂದಿನ ಜನ್ಮದಲ್ಲಿ ವಿಧೂರಥ ಎಂಬ ರಾಜನ ಮಗನಾಗಿ ವಸುರಥ ಎಂಬ ಹೆಸರಿನಿಂದ ಪ್ರಸಿದ್ಧಿಯಾಗಿದ್ದ. ಬಹಳ ಪರಾಕ್ರಮಿ, ಧಾರ್ಮಿಕನಾಗಿ ಚಂದ್ರನಂತಹ ಪ್ರಭೆಯುಳ್ಳವನಾಗಿದ್ದ. ಸತ್ಯವಂತನಾಗಿ ವಿಷ್ಣು ಭಕ್ತಿಯಿಂದಲೇ ಆಸಕ್ತಿಯನ್ನು ಹೊಂದಿದವನಾಗಿದ್ದನು. ಯಜ್ಞಯಾಗಾದಿಗಳನ್ನು ಮಾಡಿ ದಾನ ಧರ್ಮಗಳನ್ನು ಮಾಡುತ್ತಾ ಇದ್ದ. ಹೀಗೆ ಒಮ್ಮೆ ತನ್ನ ಸೈನ್ಯದೊಂದಿಗೆ ಬೇಟೆಗೆ ಹೋಗಿರ್ತಾನೆ. ಬೇಟೆಯನ್ನ ಆಡ್ತಾ ತುಂಬ ದೂರದಲ್ಲಿ ಸಾಗಿಬಿಟ್ಟಿರ್ತಾನೆ. ತನ್ನ ಸೈನ್ಯದಿಂದ ದೂರ ಆಗಿ ಏಕಾಂಗಿಯಾಗಿದ್ದ. ಆ ಸಮಯದಲ್ಲಿ ಆತನಿಗೆ ಅತಿಯಾದ ಆಯಾಸವಾದ್ದರಿಂದ ಅಲ್ಲಿಯೇ ಒಂದು ಮರದ ಕೆಳಗಡೆ ಮಲಗಿಬಿಟ್ಟ. ಆತ ಮಲಗಿದ್ದಾಗ ಮ್ಲೇಚ್ಛರರ ಗುಂಪೊಂದು ಬರುತ್ತೆ. ಮ್ಲೇಚ್ಛರರು ಅಂತಂದರೆ ಅಸ್ಪಷ್ಟವಾದ ಭಾಷೆಯುಳ್ಳವರು. ಅವರು ಸ್ವಲ್ಪ ಈ ರಾಕ್ಷಸರ ಗುಂಪಿಗೆ ಸೇರಿದವರಾಗ್ತಾರೆ. ವಾಸ್ತವಿಕವಾಗಿ ಆ ಮ್ಲೇಚ್ಛರನ್ನೆಲ್ಲ ಸದೆ ಬಡಿದು ಅವರು ಮತ್ತೆ ತಲೆ ಎತ್ತದಂತೆ ಮಾಡಿದ್ದ ಈ ರಾಜ. ಈಗ ಅವರ ಗುಂಪೇ ಬಂದು ಮಲಗಿದ್ದಂತಹ ಇವನನ್ನು ನೋಡಿ, ಅಯ್ಯೋ ಇವನೇ ಅಲ್ಲವೇ ನಮ್ಮ ಸಕಲ ಕುಟುಂಬದವರೆಲ್ಲರನ್ನ ಕೊಂದು ಮಾರಣ ಹೋಮ ಮಾಡಿದವನು, ಇಲ್ಲೇ ಮಲಗಿದ್ದಾನೆ, ಇಲ್ಲೇ ಇವನನ್ನು ಕೊಂದು ಬಿಡಬೇಕು, ಬಿಡಬಾರದು ಎಂದು ಎಲ್ಲ ಮ್ಲೇಚ್ಛರರು ನಿರ್ಧರಿಸಿ ತಮ್ಮೆಲ್ಲ ಆಯುಧದಿಂದ ಅವನ ಮೇಲೆ ಆಕ್ರಮಣವನ್ನು ಮಾಡ್ತಾರೆ. ಆದರೆ ಯಾವ ಆಯುಧವೂ ಆತನಿಗೆ ತಗೊಳ್ಳೋದೇ ಇಲ್ಲ. ಅಷ್ಟೇ ಅಲ್ಲದೆ ಆಯುಧವೆಲ್ಲವೂ ಸಹ ಪುಡಿ ಪುಡಿಯಾಗ್ಬಿಡುತ್ತೆ. ತಮ್ಮಲ್ಲಿದ್ದಂತಹ ಎಲ್ಲ ಆಯುಧವನ್ನು ಕಳೆದುಕೊಂಡ್ರು. ಆಶ್ಚರ್ಯದಿಂದ ಏನೂ ಮಾಡಲಾಗದೆ ಸ್ತಬ್ಧವಾಗಿ ನಿಂತಿದ್ದಾರೆ.
ಆಗ ಆ ರಾಜನ ಶರೀರದಿಂದ ಹೆಣ್ಣೊಬ್ಬಳು ಹೊರಗೆ ಬರ್ತಾಳೆ. ಆಕೆ ಹಾಗೆ ತಿದ್ದಿ ತೀಡಿದಂತಹ ಒಂದು ಸೌಂದರ್ಯ, ಗಂಧವನ್ನು ಲೇಪಿಸಿಕೊಂಡು ದಿವ್ಯಾಲಂಕಾರ ಭೂಷಿತಳಾಗಿ ಕತ್ತಲ್ಲಿ ಮಾಲೆಯನ್ನು ಧರಿಸಿಕೊಂಡಿದ್ದಾಳೆ. ಹುಬ್ಬನ್ನ ಮೇಲೆ ಕೆಳಗೆ ಮೇಲೇರಿಸುತ್ತಾ ಬರ್ತಾ ಇದ್ರೆ ಆಕೆಯ ಕಣ್ಣಿನಿಂದ ಬೆಂಕಿಯ ಕಿಡಿ ಹೊರಹೊಮ್ಮುವಂತೆ ಭಾಸವಾಗುತ್ತಾ ಇತ್ತು. ಕೈಯಲ್ಲಿ ಚಕ್ರ ತ್ರಿಶೂಲವನ್ನ ಹಿಡಿದು ಬರ್ತಾ ಇದ್ದಾಳೆ. ಸಾಕ್ಷಾತ್ Durga ಯೇ ಬರ್ತಾ ಇದ್ದಾಳೆ. ಆಕೆ ಬೇರೆ ಯಾರೂ ಅಲ್ಲ, ಈ ಅಮಲಕಿ ಏಕಾದಶಿಯ ಅಭಿಮಾನಿ ದೇವತೆ. ಬಂದು ಆ ಮ್ಲೇಚ್ಛರನ್ನ ಸಂಪೂರ್ಣವಾಗಿ ಧ್ವಂಸ ಮಾಡಿ ಮತ್ತೆ ಆಕೆ ಅವನಲ್ಲಿಯೇ ಸೇರಿಕೊಂಡಳು. ತಕ್ಷಣ ಆ ರಾಜನಿಗೆ ಎಚ್ಚರವಾಗತ್ತೆ. ಎದ್ದು ನೋಡುತ್ತಾನೆ, ಎಲ್ಲ ಮ್ಲೇಚ್ಛರರು ಸಹ ಸತ್ತು ಬಿದ್ದಿದ್ದಾರೆ. ಆಶ್ಚರ್ಯ ಗಾಬರಿಯಿಂದ ಎಲ್ಲೆಡೆ ಹುಡುಕುತ್ತಾನೆ. ಯಾರು ಕೊಂದಿರುವುದು, ಯಾರು ನನ್ನ ಕಾಪಾಡಿದ್ದು ಅಂತ ಯೋಚನೆಯನ್ನ ಮಾಡುತ್ತಿರುವಾಗಲೇ ಆತನಿಗೆ ಅಶರೀರವಾಣಿಯೊಂದು ಕೇಳಿಸುತ್ತೆ. ನೋಡು ಮಗು, ಕೇಶವನಲ್ಲದೆ ನಿನ್ನ ರಕ್ಷಕರು ಯಾರೂ ಇಲ್ಲ. ಕೇಶವನೇ ನಿನ್ನ ರಕ್ಷಕ, ನಾರಾಯಣನೇ ನಿನ್ನ ರಕ್ಷಕ ಅಂತ ಹೇಳುತ್ತೆ. ಏಕಾದಶಿಯನ್ನ ತಪ್ಪದೆ ಆಚರಿಸುತ್ತಿದ್ದಾನೆ. ಹಿಂದಿನ ಜನ್ಮದಲ್ಲಿ ಕೇಳಿದ್ದರಿಂದ ಈ ಜನ್ಮದಲ್ಲಿ ಅತ್ಯಂತ ಒಳ್ಳೆಯ ಸಂಸ್ಕಾರವಂತನಾಗಿ ಜನಿಸಿ ಎಲ್ಲ ಏಕಾದಶಿಯ ವ್ರತದ ಆಚರಣೆಯಿಂದ ಆತನನ್ನ ರಕ್ಷಿಸಲು ಸ್ವಾಮಿಯೇ Durga ಯನ್ನು ಕಳಿಸಿದ್ದಾನೆ. ಆ ಮಾತನ್ನ ಕೇಳುತ್ತಿದ್ದ ಹಾಗೆ ಭಗವಂತನ ಮೇಲೆ ಮತ್ತಷ್ಟು ಭಕ್ತಿ ಹೆಚ್ಚಾಗಿ ತನ್ನ ಅರಮನೆಗೆ ಹಿಂತಿರುಗಿ ಧರ್ಮಪರದ ಕಾರ್ಯಗಳನ್ನು ಮಾಡಿ ಮುಂದೆ ವೈಕುಂಠವಾಸಿಯಾದ. ಈ ರೀತಿಯಾಗಿ ಪದ್ಮಪುರಾಣದಲ್ಲಿ ಈ ಅಮಲಕಿ ಏಕಾದಶಿಯ ಕಥೆಯನ್ನ ತಿಳಿಯಬಹುದು. ಅಮಲಕಿ ಏಕಾದಶಿಯ ಆಚರಣೆ. ಒಂಬತ್ತನೇ ತಾರೀಕಿನ ಭಾನುವಾರ ದಶಮಿ ಒಪ್ಪೊತ್ತು. ಅವತ್ತಿನ ದಿವಸ ರವಿ ಪುಷ್ಯ ಯೋಗವೂ ಸಹ ಇದೆ. ಹತ್ತನೇ ತಾರೀಕಿನ ಸೋಮವಾರ Ekadashi ಒಪ್ಪೊತ್ತು. ಆದರೆ ಏಕಾದಶಿಯ ದಿವಸ ನಿಮ್ಮ ಆರೋಗ್ಯಕ್ಕೆ ತಕ್ಕ ಹಾಗೆ ನೀವು ಉಪವಾಸವನ್ನು ಮಾಡ್ಬೋದು. ಏಕಾದಶಿಯ ದಿವಸ ಹಾಲು, ಹಣ್ಣು, ಕಾಫಿ ಈ ರೀತಿಯೆಲ್ಲ ನೀವು ತಗೊಳ್ಬೋದು. ಇಲ್ಲ ನಮಗೆ ಆರೋಗ್ಯ ಸಮಸ್ಯೆ ಇದೆ ಅಂದಾಗ ನೀವು ಅವಲಕ್ಕಿಯನ್ನು ತಿನ್ಬೋದು ಅಥವಾ ರವೆಯಲ್ಲಿ ಸಜ್ಜಿಗೆಯನ್ನು ಮಾಡಿ ಸಹ ನೀವು ಸೇವಿಸ್ಬೋದು. ಹನ್ನೊಂದನೇ ತಾರೀಕು ಮಂಗಳವಾರ ದ್ವಾದಶಿ. ಪೂಜೆ ಎಲ್ಲ ಮಾಡಾದ ಮೇಲೆ ಬೆಳಿಗ್ಗೆ ಆರು ಗಂಟೆ ನಲವತ್ತು ನಿಮಿಷದ ಬಳಿಕ ಪಾರಣೆಯನ್ನು ಮಾಡಬಹುದು. ಈ ಅಮಲಕಿ ಏಕಾದಶಿ ಆಚರಣೆಯನ್ನು ಗೋವಿಂದ ನಾಮದ ಭಗವಂತನಿಗೆ ಸಮರ್ಪಿಸಬೇಕು. ಈ ದಿನ ಮುಖ್ಯವಾಗಿ ದೇವರ ಮುಂದೆ ನೆಲ್ಲಿಕಾಯಿ ದೀಪವನ್ನು ಹಚ್ಚಬೇಕು. ಅದರಿಂದ ವಿಷ್ಣು ಸಂತೃಪ್ತನಾಗ್ತಾನೆ. ನೆಲ್ಲಿಕಾಯಿ ದೀಪವನ್ನು ಹಚ್ಚೋದ್ರಿಂದ ಸಕಲ ಸಂಪತ್ತು ಪ್ರಾಪ್ತಿಯಾಗತ್ತೆ, ಆರೋಗ್ಯ ವೃದ್ಧಿಸತ್ತೆ. ಶಾಸ್ತ್ರದಲ್ಲಿ ಹೇಳೋ ಹಾಗೆ ನೆಲ್ಲಿಯ ರಸಪಾನದಿಂದ ಆಯುರ್ವೃದ್ಧಿಯಾದರೆ ಬಿಲ್ವ ಸ್ನಾನದಿಂದ ಧರ್ಮವೃದ್ಧಿಯಾಗತ್ತೆ. ತುಳಸಿ ಮತ್ತು ಬಿಲ್ವಗಳಿಗೆ ಸಮನಾಗಿ ವಿಷ್ಣು ಮತ್ತು ಶಿವರಿಬ್ಬರಿಗೂ ಸಹ ಪ್ರಿಯವಾದಂತಹ ವೃಕ್ಷವಿದು. ಇದನ್ನು ಪದ್ಮಪುರಾಣದಲ್ಲೇ ಹೇಳಲಾಗಿದೆ. ಇಡೀ ಬ್ರಹ್ಮಾಂಡದಲ್ಲಿಯೇ ಸರ್ವಶ್ರೇಷ್ಠವಾದಂತಹ ಮರ ಅಂದರೆ ಅದು ನೆಲ್ಲಿ ಮರ. ಲಕ್ಷ್ಮಿಯ ಆನಂದ ಬಾಷ್ಪದಿಂದ ಜನಿಸಿರುವಂತಹ ಈ ವೃಕ್ಷದಲ್ಲಿ ದಾಮೋದರ ರೂಪಿ ಭಗವಂತನು ನೆಲೆಸಿರೋದ್ರಿಂದ ನೆಲ್ಲಿ ಮರದ ಪೂಜೆಯಿಂದ ಸಂಪತ್ತು, ಜ್ಞಾನ, ಐಶ್ವರ್ಯ, ಆಯುರಾರೋಗ್ಯ ಎಲ್ಲವೂ ಸಹ ವೃದ್ಧಿಸುತ್ತೆ. ಸಾಮಾನ್ಯವಾಗಿ ಐದು ನೆಲ್ಲಿಕಾಯಿಯ ದೀಪ ಇಲ್ಲಾಂದರೆ ಎಂಟು ನೆಲ್ಲಿಕಾಯಿಯ ದೀಪಗಳನ್ನು ಹಚ್ಚೋದುಂಟು. ದೀಪವನ್ನು ಹಚ್ಚಾದ ಮೇಲಿಂದ ಇದನ್ನು ಮಾರನೇ ದಿವಸ ನೀವು ಆ ತುಪ್ಪದ ಬತ್ತಿ ಮೇಲ್ಗಡೆ ಏನು ಸುಟ್ಟೋಗಿರತ್ತಿರುತ್ತೆ ಅದನ್ನು ತೆಗೆದುಬಿಟ್ಟು ನಲ್ಲಿಕಾಯಿನ ಮನೆಯಲ್ಲಿ ಎಲ್ಲರೂ ಪ್ರಸಾದವಾಗಿ ಸ್ವೀಕರಿಸಬೇಕು. ಪ್ರತಿಯೊಬ್ಬರೂ ಜೀವನದಲ್ಲಿ ಎಷ್ಟೋ ರೀತಿಯಾಗಿ ಕಷ್ಟಗಳನ್ನು ಅನುಭವಿಸ್ತಾ ಇರ್ತೀವಿ. ಅದೆಲ್ಲದರ ನಿವಾರಣೆಗೆ ಅಂತ ಭಗವಂತ ಈ ರೀತಿಯಾಗಿ ಶುಕ್ಲ ಹಾಗೂ ಕೃಷ್ಣ ಪಕ್ಷದ ಏಕಾದಶಿಯಂತಹ ಯೋಗಗಳನ್ನು ತಿಳಿಸ್ಕೊಟ್ಟಿರ್ತಾನೆ. ಅದನ್ನು ಅರ್ಥೈಸ್ಕೊಂಡು ನಾವು ಆಚರಿಸಬೇಕು ಅಷ್ಟೇನೆ. ಇವತ್ತಿನ ದಿವಸ Ekadashi ಆಗಿದ್ರೂ ಸಹ ನೆಲ್ಲಿಕಾಯಿಯ ಜ್ಯೂಸ್ ಅಥವಾ ನೆಲ್ಲಿಕಾಯಿಯ ರಸವನ್ನು ನಾವು ಸೇವನೆ ಮಾಡಬೇಕು. ಧಾತ್ರಿ ಮರದಲ್ಲಿ ಮಹಾಲಕ್ಷ್ಮಿಯು ನೆಲೆಸಿರೋದ್ರಿಂದ ಮಹಾಲಕ್ಷ್ಮಿ ಸಹಿತನಾಗಿ ಶ್ರೀಮನ್ನಾರಾಯಣನನ್ನು ಆರಾಧಿಸಬೇಕು. ಇವತ್ತಿನ ದಿವಸ ಮಹಾಲಕ್ಷ್ಮಿಗೂ ಸೇರಿಸಿದ ಹಾಗೆ ಕನಕಧಾರ ಸ್ತೋತ್ರವನ್ನು, ವಿಷ್ಣು ಸಹಸ್ರನಾಮವನ್ನು, ಮಹಾಲಕ್ಷ್ಮಿ ಅಷ್ಟೋತ್ತರಗಳನ್ನು ಪಠಿಸಬೇಕು. ತುಳಸಿಯಿಂದ ಅರ್ಚನೆಯನ್ನು ಮಾಡಿ ಮಹಾಲಕ್ಷ್ಮಿಗೆ ಕುಂಕುಮಾರ್ಚನೆಯನ್ನು ಮಾಡಬೇಕು. ಇದೊಂದು ವಿಶೇಷವಾದಂತಹ Ekadashi ವ್ರತಾಚರಣೆ ಆಗಿರೋದ್ರಿಂದ ಏಕಾದಶಿಯ ದಿವಸ ನಮ್ಮ ಯಥಾನುಕೂಲ ಯಥಾಶಕ್ತಿಯಿಂದ ಉಪವಾಸವಿದ್ದು ಭಗವಂತನನ್ನು ಧ್ಯಾನಿಸಿ ರಾತ್ರಿ ಜಾಗರಣೆ ಇದ್ದು ದ್ವಾದಶಿಯ ದಿವಸ ಬೆಳಿಗ್ಗೆ ಬ್ರಹ್ಮ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಎದ್ದು ಪೂಜೆಯನ್ನು ಮಾಡಿ ಪಾರಣೆಯನ್ನು ಮಾಡಿ ಭಗವಂತನಿಗೆ ಈ ಏಕಾದಶಿಯನ್ನು ಸಮರ್ಪಿಸಬೇಕು. ಆಗ ನಮಗೆ ಏಕಾದಶಿಯ ಪೂರ್ಣ ಫಲ ಸಿಗತ್ತೆ. ತಪ್ಪದೆ ಅಮಲಕಿ ಏಕಾದಶಿಯ ದಿವಸ ಲಕ್ಷ್ಮೀ ಸಹಿತನಾಗಿ ನಾರಾಯಣನನ್ನು ಪೂಜಿಸಿ ಒಂದು ದಳ ತುಳಸಿಯನ್ನಾದರೂ ಸಮರ್ಪಿಸಬೇಕು. ನೆಲ್ಲಿಕಾಯಿಯ ದೀಪವನ್ನು ಬೆಳಗಬೇಕು. ಆಗಲೇ ಹೇಳಿದ ಹಾಗೆ ಶ್ರೀಫಲ ಲಕ್ಷ್ಮಿಯ ಸಂಕೇತ. ಹಾಗಾಗಿ ನೆಲ್ಲಿಕಾಯಿಯ ದೀಪವನ್ನು ಹಚ್ಚೋದ್ರಿಂದ ಮನೆಯಲ್ಲಿ ಸಂಪತ್ತು ವೃದ್ಧಿಯಾಗತ್ತೆ. ಇವತ್ತಿನ ಈ ಒಂದು ವಿಡಿಯೋ ಎಲ್ಲರಿಗೂ ಉಪಯುಕ್ತವಾಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.